ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ನಿಧಿಗಳ್ಳರ ಕೈಚಳಕದಿಂದ ದೇವಸ್ಥಾನದ ಕಟ್ಟಡಕ್ಕೆ ಹಾನಿಯುಂಟಾದ ಘಟನೆ ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿಯ ದೊಡ್ಡ ಜಾಲೋಡ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ. ಪುರಾತನ ದೇವಸ್ಥಾನಗಳಲ್ಲಿ ಒಂದಾದ ವೇಣುಗೋಪಾಲ ಸ್ವಾಮಿ ದೇವಾಲಯ ದೊಡ್ಡ ಜಾಲೋಡು ಹೊರವಲಯದ ಕೆರೆಯ ಪಕ್ಕದಲ್ಲಿರುವ ಕಾರಣ ಪದೇ ಪದೇ ನಿಧಿ ಆಸೆಗೆ ದೇವಸ್ಥಾನವನ್ನು ಧ್ವಂಸಗೊಳಿಸುವ ಪ್ರಯತ್ನ ನಡೆಯುತ್ತಿದೆ. ಈ ಹಿಂದೆಯೂ ಕೂಡ ನಿಧಿಗಳ್ಳರಿಂದ ದೇವಾಲಯದಲ್ಲಿ ಇದ್ದ ದೇವರ ಮೂರ್ತಿಗಳು ಹಾಗೂ ದೇವಸ್ಥಾನದ ಗೋಪುರಕ್ಕೆ ಹಾನಿಯಾದ್ದರಿಂದ ಊರಿನ ಗ್ರಾಮಸ್ಥರು ದೇವಸ್ಥಾನಕ್ಕೆ ಬೀಗ ಹಾಕಿದ್ದರು. ಪಾಳು ಬಿದ್ದ ದೇವಸ್ಥಾನಕ್ಕೆ ಯಾರೂ ಬರದೇ ಇರುವುದನ್ನು ನೋಡಿಕೊಂಡು ದೇವಾಲಯದ ಒಳಗಡೆ ಬಂಡೆಯನ್ನು ತೆಗೆದು ಸುರಂಗ ತೋಡಲು ಯತ್ನಿಸಿದ್ದಾರೆ. ಆದರೆ ಪುರಾತನ ದೇವಾಲಯ ಆದ ಕಾರಣ, ಕಲ್ಲುಗಳಿಂದ ನಿರ್ಮಾಣವಾಗಿದ್ದ ಕಾರಣ ಸುರಂಗ ತೋಡುವ ಪ್ರಯತ್ನ ಅರ್ಧಕ್ಕೆ ನಿಲ್ಲಿಸಿ ಪರಾರಿಯಾಗಿದ್ದಾರೆ. ಪುರಾತನ ದೇವಸ್ಥಾನದಲ್ಲಿ ನಿಧಿಯಾಸೆಗೆ ದೇವಸ್ಥಾನದ ಕಟ್ಟಡಗಳನ್ನು ಹೊಡೆಯುತ್ತಿರುವುದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈಗಲಾದರೂ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಪುರಾತನವಾದ ಕಟ್ಟಡವನ್ನು ಉಳಿಸಬೇಕು ಎಂದು ಆಗ್ರಹಿಸಿದರು. ವರದಿ ಅನಿಲ್ ಯಾದವ್, prajapower TV, Pavagada.
YN Hosakote ಹೋಬಳಿಯ ದೊಡ್ಡಜಾಲೋಡು ಗ್ರಾಮದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸುಮಾರು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿತ್ತು.
ಹಾಂ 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 ಹಾಂ
ಆ ದೇವಸ್ಥಾನಕ್ಕೆ ಹಿಂದೆ ನಿಧಿಗಳ್ಳರು ಬಂದು ವಿಗ್ರಹನ ಎತ್ಕೊಂಡು ಹೋಗಿದ್ರು.
ಹ್ಞೂ
ಮತ್ತು ಅವತ್ತಿಂದ ಈ ದೇವಸ್ಥಾನ ಪಾಳು ಬಿದ್ದಿತ್ತು. ಅವತ್ತಿಂದ ಯಾರು ಇದು ಗ್ರಾಮಸ್ಥರಾಗಲಿ ಯಾರೇ ಆಗಲಿ ಇದ್ರ ಕಡೆ ಗಮನ ಕೊಟ್ಟಿಲ್ಲ.
ಹ್ಞೂ
ಮೊನ್ನೆ 2 ದಿನ 3 ದಿನದ ಮುಂದೆ ನೈಟ್ ರಾತ್ರಿ ಬಂದು
ಸ್ವಲ್ಪ ಮಾಡಿದ್ದಾರೆ.
ದೇವಸ್ಥಾನದ ನಿಧಿಗಾಗಿ ಅದೆಲ್ಲ ತೋಡಿ ಅದನ್ನೆಲ್ಲ ತೋಡ್ಬಿಟ್ಟು ಅದನ್ನೆಲ್ಲ ಬಂಡೆ ಎಲ್ಲ ಎತ್ತಿಕ್ಕಿ ಹೋಗಿದ್ದಾರೆ.
ಹ್ಞೂ
ಇದಕ್ಕೆ ಸಂಬಂಧಪಟ್ಟಂತೆ ಮುಜರಾಯಿ ಇಲಾಖೆಯವ್ರು ಬಂದು ಇದನ್ನ ನೋಡ್ಕೊಂಡು ಇದಕ್ಕೆ ವ್ಯವಸ್ಥೆ ಮಾಡ್ಕೊಡೋಕಂತ ಕೇಳ್ತಿದ್ವಿ.
ಈಗ ಈ ಹಿಂದೆ ಏನು ಕಳ್ತನ ಆಗಿತ್ತು ದೇವಸ್ಥಾನದಲ್ಲಿ?
ದೇವಸ್ಥಾನದ ವಿಗ್ರಹ ತಗೊಂಡೋಗಿದ್ರು. ವಿಗ್ರಹ ಹೊಡೆದಾಗ್ಬಿಟ್ಟು ವಿಗ್ರಹ ತಗೊಂಡೋಗಿದ್ರು
ಹ್ಞೂ
ಆಂಧ್ರದವರು.
ಆಂಧ್ರದವರು.
ಹ್ಞೂ
ಅದನ್ನ ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ಆ ವಿಗ್ರಹ ತರಿಸ್ಕೊಂಡು ಊರಲ್ಲೇ ಇಟ್ಕೊಂಡಿದ್ವಿ.
ಎಲ್ಲಿ ಕಂಪ್ಲೇಂಟ್ ಆಗಿದೆ?
ವೈಎನ್ ಹೊಸಕೋಟೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಆಗಿದೆ.
ಕಂಪ್ಲೇಂಟ್ ಆಗಿದೆಯಾ? ಹಾಂ.
ಪೊಲೀಸರು ಬಂದ್ಬಿಟ್ಟು ತಿಮ್ಮಾಪುರದಾಗಿದ್ರೆ ಅಲ್ಲಿಂದ ತರಿಸ್ಕೊಂಡು ಊರಲ್ಲಿ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ
ಮತ್ತೆ ನಿಧಿಗಾರರು ಬಂದು ಇದನ್ನೆಲ್ಲ ಹೊಡೆದ್ಬಿಟ್ಟು ನಿಧಿಗಾಗಿ ಅವರು ಮಾಡಿದ್ದಾರೆ.
ಹ್ಞೂ ಏನು ಪ್ರತಿ ಬಾರಿ ಇದೇ ದೇವಸ್ಥಾನ ಟಾರ್ಗೆಟ್ ಮಾಡ್ತಾರಲ್ಲ, ಯಾಕೆ?
ಇದು ನಿಧಿ ಐತಂದು ಇದು ಸುಮಾರು ಅಂದ್ರೆ ಹೊಯ್ಸಳರ ಕಾಲದ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮತ್ತೆ ಕಮದೂರು ಮಲ್ಲೇಶನ್ ದೇವಸ್ಥಾನ
ನಿಧಿ ಐತಂತ. ಮಲ್ಲೇಶನ್ ಗುಡಿ ಇನ್ನೊಂದಿಲ್ಲ.
ಹ್ಞೂ
ಎರಡು ಒಬ್ಬರೇ ಅಂತ
ತುಮಕುಂಟೆ ತುಮಕುಂಟೆ.
ಹ್ಞೂ
ಕಟ್ಟಿರೋದು. ಅದರಿಂದ ಇದರಲ್ಲಿ ನಿಧಿ ಇರ್ಬೋದೇನೋ ಅಂತೇಳಿ ಆ ಥರ ಮಾಡ್ತಿದ್ದಾರೆ.
ಓಕೆ. ಈ ಅಧಿಕಾರಿಗಳ ಭೇಟಿ ಕೊಟ್ಟಿಲ್ವಾ?
ಯಾವ ಅಧಿಕಾರಿಗಳು ಯಾರು ಭೇಟಿ ಕೊಟ್ಟಿಲ್ಲ. ಇನ್ನು ಮಾಹಿತಿ ತಿಳಿದೈತಿಲ್ಲ ಗೊತ್ತಿಲ್ಲ. ಈಗ ನಾವೇ ಕಂಪ್ಲೇಂಟ್ ಕೊಡ್ಬೇಕಂತ ಅಂದ್ಕೊಂಡಿದ್ವಿ.
Thanks.